ಎನರ್ಜಿ ಅಂತಂದ್ರೆ ಏನು ಮ್ಯಾಮ್ ಹಾಗಾದ್ರೆ?
ನಮ್ಮ ಆತ್ಮನೂ ಒಂದ್ ಶಕ್ತಿನೇ. ಸೋಲ್ ಯಾವ ತರ ಇರತ್ತೆ ಗೊತ್ತಿರತ್ತ?
ಆತ್ಮ.
ಆತ್ಮ ಗೊತ್ತಿಲ್ಲದೆ ಇರೋ ಶಕ್ತಿ ಅದು. ನಂಗೆ ಗೊತ್ತು, ನಂಗೆ ಗೊತ್ತು.
ನಾವು ಇನ್ವೈಟ್ ಮಾಡಿದ್ರೆ ಟೆಂಪಲ್ಗೆ ಬೇರೆಯವ್ರನ್ನ ಎನರ್ಜಿ.
ಬೇರೆಯವ್ರ ಕರ್ಮನ ನೀವು ರಿಲೀಸ್ ಮಾಡ್ದಂಗೆ. ಏನೇ ನಿಮ್ ಹಸ್ಬೆಂಡು ಸಾಯಿಬಾಬನ್ ಭಕ್ತ, ನಾನು ಎನರ್ಜಿ ಪಾಸ್ ಮಾಡ್ತಾ ಇದ್ರೆ ವಾಪಸ್ ಬರ್ತಾ ಇದೆ ನನ್ಗೆ.
ಹ್ಮ್
ಅವ್ರ ಡಿವೈನ್ ಚೆನ್ನಾಗಿತ್ತು ಅಂದ್ರೆ ಕನೆಕ್ಟೇ ಆಗಲ್ಲ ಅವ್ರು ನನ್ಗೆ. ಶಕ್ತಿ ಎಲ್ಲಾರ ಬಾಡಿಲೂ ಇದೆ, ಎಲ್ಲಾರ ಬಾಡಿಯಲ್ಲೂ ಇರುತ್ತೆ.
ಹ್ಮ್ ಹ್ಮ್
ಒಬ್ರು ಯೂಸ್ ಮಾಡ್ಕೊಳಲ್ಲ, ಒಬ್ರು ಯೂಸ್ ಮಾಡ್ಕೊಂತಾರೆ.
ನಿಜಕ್ಕೂ ಆಕಾಶಿಕ್ ರೀಡಿಂಗ್ಸ್ ಅಂದ್ರೆ ಏನು?
ಅದೆಲ್ಲ ಒಂಥರ ಕಾನ್ಶಿಯಸ್ ಸಬ್ ಕಾನ್ಶಿಯಸ್ ಪ್ರೋಗ್ರಾಮ್ ಅಂತ ಹೇಳ್ತಾರೆ. ಆಕಾಶಿಕ್ ರೀಡಿಂಗ್ ಏನಂದ್ರೆ ಬ್ರಹ್ಮಾಂಡ ನೋಡೋ ಹಾಗೆ ಥರ್ಡ್ I ಚಕ್ರ ಆಕ್ಟಿವೇಶನ್ ಆಗುತ್ತೆ. ಒಂದ್ ಸೀರೆ ಸರಿ ಹರಿದು ಹೋಗಿದ್ರು ಹೇಳ್ತೀನಿ ನಾನು, ನಿಮ್ಮನೆ ಕುಕ್ಕರ್ 20 ಸಲ ಬ್ಲಾಸ್ಟ್ ಆಗತ್ತೆ ನೋಡ್ಕೋಬೇಕು ತಾನೆ. ಸೇಮ್ ಕಾಂತಾರ ಮೂವಿ ನೋಡ್ತಿರಲ್ಲ, ಸೇಮ್ ಅದೇ ತರ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದ್ ಹೇಳಲಿಕ್ಕೆ ಅಸಾಧ್ಯ.
ಹ್ಮ್ ಹ್ಮ್
ಅದೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾ ಇದ್ರೆ ಗೊತ್ತಾಗ್ತಿರತ್ತೆ.
ಹ್ಮ್ ಹ್ಮ್ ಇವಾಗೆಲ್ಲ ಕೆಲವರು ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಅವ್ರದ್ದು ವೇರ್ ಮಾಡಿರೋ ಬಟ್ಟೆ, ಉಗುರು ಅಥವಾ ಕೂದಲು ಆ ರೀತಿಲೂ ಕೂಡ.
ಹೌದು, date of birth ID card ಇದೆ. ತಾಂತ್ರಿಕ ಅಂದ್ರೆ ಚೀಟಿಂಗ್ ಕೋಡ್ ನಂಗೆ. ಏನೋ ಇವೆರಡು ವರ್ಕ್ ಆಗ್ಲಿಲ್ಲ ಅಂದ್ರೆ ಲಾಸ್ಟಿಗೆ ಚೀಟಿಂಗ್ ಕೋಡ್ಸ್ ಯೂಸ್ ಮಾಡ್ತೀನಿ.
ಹ್ಮ್ ಹ್ಮ್
ತಾಂತ್ರಿಕ್ ತಾಂತ್ರಿಕ್. ಮತ್ತೆ ವಶೀಕರಣಕ್ಕೊಂದ್ ಮಂತ್ರ ಇರುತ್ತೆ, ಮತ್ತೆ ಉಚ್ಚಾಟನೆಗೆ ಒಂದ್ ಮಂತ್ರ ಇರುತ್ತೆ, ಮಾರಣ ಪ್ರಯೋಗಕ್ಕೊಂದ್ ಮಂತ್ರ ಇರುತ್ತೆ, ಮಾರಣ ಪ್ರಯೋಗಕ್ಕೊಂದ್ ಮಂತ್ರ ಇರುತ್ತೆ. ನೀವು ಎಂತ ತಾಂತ್ರಿಕ ಆಗ್ಲಿ, ನಾನೇ ಆಗ್ಲಿ, ಇನ್ನೊಂದಾಗ್ಲಿ, ಇನ್ನೊಬ್ರಾಗ್ಲಿ, ಪ್ರಕೃತಿ ವಿರುದ್ಧವಾಗಿ ನಡ್ಕೊಳಕ್ ಆಗೋದೇ ಇಲ್ಲ.
ಈ ಅಕ್ರಮ ಸಂಬಂಧಗಳಿಂದ ಏನಾದ್ರೂ ನಮಗೆ ಎನರ್ಜಿ ಎಕ್ಸ್ಚೇಂಜ್ ಆಗತ್ತಾ?
100% ಆಗತ್ತೆ. ಅಫೇರಿಂದ ತುಂಬಾ ಹಾಳಾಗುತ್ತೆ ಜೀವನ. ದರಿದ್ರ ಬರದಿರೋದೆಲ್ಲ ದರಿದ್ರ ಬಂದ್ಬಿಡುತ್ತೆ. ಎಷ್ಟೋ ಜನ ಲಾಸ್ ಆಗಿರೋದು ಇದೇ ವಿಚಾರಕ್ಕೆ. ಅಲ್ಲಿ ಹಸ್ಬೆಂಡ್ ಝೀರೋ ಆಗಿರ್ತಾನೆ, ಅಪೋಸಿಟ್ ಹೈಕ್ ಆಗಿರ್ತಾನೆ. ಈ ಕಡೆ ಲವರ್ ಹುಡುಗನ ವಿಚಾರದಲ್ಲಿ ಲವರ್ ಹೈಕ್ ಆಗಿರ್ತಾಳೆ, ಹೆಂಡತಿ ಝೀರೋ ಆಗಿರ್ತಾಳೆ. ಸುಮ್ಮನೆ ಕೇಳಿಸ್ಕೊಂಡ್ಬಿಟ್ಟು ಕ್ವಿಟ್ ಆಗೋಗ್ತೀನಿ ನಾನು. ಈ ಕರ್ಮಕ್ಕೆಲ್ಲ ನಾನು ಕನೆಕ್ಟ್ ಆಗೋಲ್ಲ.
ಕನೆಕ್ಟ್. ಈ ಗರ್ಭಿಣಿ ಸ್ತ್ರೀಯರಿಗೂ ಹೀಲಿಂಗ್ ಮಾಡಬಹುದಾ ಮ್ಯಾಮ್?
ಹೊಟ್ಟೆ ಒಳಗಡೆ ಹಾರ್ಟ್ ಬೀಟ್ ಆಗಲ್ಲ, ನೀನು ಹೊರ್ಟೋಗಿದೆ ಮಗು ಅಂದಾಗೆಲ್ಲ ಎಲ್ಲಿ ಮಾಡಿದ್ದೀನಿ.
ಅಬೋರ್ಷನ್ ಆಗ್ಬೇಕು.
ಇವತ್ತು ತೆಗ್ದೆ ಅಂದ್ರೆ ನಾಳೆ ಬ್ರಹ್ಮಾಂಡ ಉಲ್ಟಾ ಆದ್ರೂ ಚೇಂಜ್ ಆಗ್ಬಾರ್ದು.
ಹ್ಮ್ ಹ್ಮ್
ಹಂಗಿರ್ಬೇಕು ರೀಡರ್ ಹ್ಯಾಂಡ್ಸ್, ಎನರ್ಜಿ ಇರ್ಬೇಕು ಹ್ಯಾಂಡ್ಸ್ ಒಳಗಡೆ. ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಹೇಗೆ ಹೇಳ್ತಾಳೆ, ಹೇಗೆ ಹೇಳ್ತಾಳೆ ಅಂತ ಕೇಳ್ತಾರೆ.
ಹ್ಮ್
ಹೇಗೆ ಇವಳೇನ್ ದೇವ್ರ? ನನ್ ದೇವ್ರ ಅಂತ ನಾನು ಎಲ್ಲೂ ಹೇಳೇ ಇಲ್ಲ. ನೀವು ಎಷ್ಟು ಜನ ಮುಂದೆ ಕೂರ್ಸ್ಕೊಳ್ಳಿ, ನಾನ್ ನಿಜವಾಗ್ಲೂ ನಾನ್ ಸತ್ಯನೇ ಹೇಳೋದು, ನಂಗೆ ಬರೋದನ್ನೇ ನಾನು ಹೇಳೋದು. ಎಲ್ರಿಗೂ ಗೊತ್ತಿರತ್ತೆ. ಸತ್ಯವಾದ ಗುರೂಜಿ ಇದ್ರೆ ಅವ್ರಿಗೆ ಗೊತ್ತಿರತ್ತೆ ನನ್ನ ಎನರ್ಜಿ ಏನಿರತ್ತೆ.
ಹ್ಮ್ ಆಡು ಭಾಷೆ ಎಲ್ಲ ಹೇಳ್ತಾರೆ ಬ್ರಹ್ಮಗಂಟು ಅನ್ನೋದು ಮೇಲ್ಗಡೆ ಡಿಸೈಡ್ ಆಗಿರುತ್ತೆ, ಇಲ್ಲಲ್ಲ ಅಂತ. ಸತ್ಯನಾ ಅದು?
ಹುಡ್ಗಂಗಿದ್ರೆ ಹುಡ್ಗಿ ಮ್ಯಾನೇಜ್ ಆಗಿರ್ತಾಳೆ, ಹುಡ್ಗಿಗ್ ಮ್ಯಾನೇಜ್ ಆಗಿದ್ರೆ ಹುಡ್ಗಂಗಿರತ್ತೆ. ಸಂಸಾರ ಇವ್ರಿಗೆ ಆಗಲ್ಲ ಅಂದ್ರೆ ನಿಮ್ಗೆ 10 ಮದ್ವೆ ಮಾಡೋದು ಸಂಸಾರ ಆಗಲ್ಲ.
ಹೆಂಗಿದ್ರು ಮ್ಯಾಮ್ ಕಾಳಿ ಮಾತಾ?
ಕಾಯ ವಾಚ ಮನಸ ತ್ರಿಕರಣಗಳಿಂದ ನಾನೇನನ್ನು ಭಜಿಸ್ತೀನಿ, ನಾನ್ ಮಾಡೋ ನಮಸ್ಕಾರ ನನ್ನನ್ನೇ ಸೇರ್ಬೇಕು. ಕನಕಧಾರ ಸ್ತೋತ್ರದಲ್ಲಿರೋದೇ ಅದು.
ಈ ಹರಕೆಗಳೆಲ್ಲ ವರ್ಕ್ ಆಗತ್ತಾ? ಕೆಲವರು ದೇವರಿಗೆ ನಾನು ಸೀರೆ ಕೊಡ್ತೀನಿ, ಬಳೆ ಕೊಡ್ತೀನಿ, ಅಥವಾ ಬರಿಗಾಲಲ್ಲಿ ನಡ್ಕೊಂಡ್ ಬರ್ತೀನಿ, ಉಪವಾಸ ಇರ್ತೀನಿ.
ನೀನ್ ಕೆಲ್ಸ ಮಾಡಿಸ್ಕೊಂಡಿರ್ತೀಯ ಅವತ್ತಿನ ದಿನ, ನೀನ್ ಅವತ್ತಿನ ಊಟ ಆಗ್ಲಿಲ್ಲ ಅಂದಾಗ ನಿಮ್ಗೆ ಹರ್ಟ್ ಆಗುತ್ತೆ ಅಲ್ವಾ? ಸೇಮ್ ಪ್ರೊಸೀಜರ್ ದೇವ್ರಿಗೂ ಅಷ್ಟೇ.
ಸೊ ಆಕಾಶಿಕಲ್ಲಿ ಪ್ರಕೃತಿ ವಿರುದ್ಧವಾಗೂ ಹೋಗಬಹುದು, ಹಾಗೇನೆ ಸಹಾಯ ಕೂಡ ಮಾಡಬಹುದು.
ಪ್ರಕೃತಿ ವಿರುದ್ಧವಾಗಿ ಯಾರು ನಡ್ಕೋತಾರೆ ಅವ್ರಿಗೆ ಯಾವತ್ತೂ ಉಳಿಗಾಲ ಇಲ್ಲ. ನನ್ನ ಹತ್ರ ಇವತ್ತೊಂದು ಪವರ್ ಕೊಟ್ಟಿದ್ದಾನೆ ಆಯ್ತಾ, ಅದನ್ನ ನಾನು ಲೂಟಿ ಮಾಡ್ಬಾರ್ದು.